Ola Uber ಗೆ ರಾಜ್ಯ ಸರ್ಕಾರ ಸೆಡ್ಡು, ಬರ್ತಾ ಇದೆ ಸರ್ಕಾರಿ ಟ್ಯಾಕ್ಸಿ. ಸಿದ್ದು ಇನ್ಮೇಲೆ ಕ್ಯಾಬ್ ರಾಮಯ್ಯ ಆಗ್ತಾರ? ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ತಾನೇ ವ್ಯಾಪಾರ, ವಹಿವಾಟು, ಖರೀದಿ, ಮಾರಾಟ ಇತ್ಯಾದಿಗಳಲ್ಲಿ ಬಹಳ ಇಂಟ್ರೆಸ್ಟ್ ಜಾಸ್ತಿ ಆದಂಗೆ ಕಾಣಿಸ್ತಾ ಇದೆ. ಮೊನ್ನೆ ಅಷ್ಟೇ ಸರ್ಕಾರಿ ಪೆಟ್ರೋಲ್ ಬಂಕ್ಗಳನ್ನು ಓಪನ್ ಮಾಡ್ತೀವಿ, ಪೆಟ್ರೋಲ್ ಹೊಯ್ತೀವಿ ಅಂತ ಹೇಳಿದ್ದ ಸಿದ್ದು ಸರ್ಕಾರ ಈಗ ಬಾಡಿಗೆ ಆಟೋ ಕ್ಯಾಬ್ ಓಡಿಸ್ತೀವಿ ಅಂತ ನಿಂತ್ಕೊಂಡಿದೆ. Ola Uber ಗೆ ಸೆಡ್ಡು ಹೊಡೆಯೋಕೆ ಸರ್ಕಾರಿ ಟ್ಯಾಕ್ಸಿ ಸರ್ವಿಸ್ ಶುರು ಮಾಡ್ತೀವಿ, ನಾನ್ ಪ್ರಾಫಿಟ್ ಬೇರೆ ಅಂತ ಹೇಳ್ತಾ ಇದ್ದಾರೆ. ಈ ಮೂಲಕ ಸರ್ಕಾರ ತಾನೇ ಖುದ್ದು ಬಿಸ್ನೆಸ್ ಲೋಕದಲ್ಲಿ ವ್ಯಾಪಾರ ಮಾಡೋಕೆ ಮುಂದಾಗಿದೆ. ಹಾಗಿದ್ರೆ ಏನಿದು ಸುದ್ದಿ? ಸರ್ಕಾರದ Ola Uber ಹೇಗಿರುತ್ತೆ? ಸರ್ಕಾರದ ಟ್ಯಾಕ್ಸಿ ಸರ್ವಿಸ್ ಏನ್ ಪ್ಲಾನ್? ಸರ್ಕಾರ ಈ ರೀತಿ ತಾನೇ ಖುದ್ದು ಕಂಪನಿಗಳನ್ನು ನಡೆಸೋದು ಇದುವರೆಗೂ ವರ್ಕ್ ಆಗಿದೆಯಾ? ಈಗ ನಡೆಸ್ತಿರೋ ಕಂಪನಿಗಳ ಹಣೆಬರ ಏನಾಗಿದೆ? ಎಲ್ಲ ವಿಚಾರಗಳನ್ನು ಕ್ವಿಕ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಆಟೋ ಟ್ಯಾಕ್ಸಿ ಸೇವೆಗಳಿಗೆ ಸರ್ಕಾರಿ ಆ್ಯಪ್, 12 ಜನರ ತಜ್ಞರ ಸಮಿತಿ ರಚಿಸಿದ ಸಾರಿಗೆ ಇಲಾಖೆ. ಸ್ನೇಹಿತರೆ, ಟ್ಯಾಕ್ಸಿ ಆಟೋ ಸೇವೆಗಳಿಗೆ ಈಗಾಗಲೇ ರಾಜ್ಯದಲ್ಲಿ Ola, Uber, ನಮ್ಮ ಯಾತ್ರಿ, ರ್ಯಾಪಿಡೋ ಅಂತ ಹತ್ತಾರು ಖಾಸಗಿ ಆ್ಯಪ್ಗಳಿವೆ. ಈಗ ಈ ಜಾಗಕ್ಕೆ ಸರ್ಕಾರ ಕೂಡ ನುಗ್ತಾ ಇದೆ. ಈಗಾಗಲೇ KSRTC, BMTC ಮೂಲಕ ಸಾರಿಗೆ ಕ್ಷೇತ್ರದಲ್ಲಿರುವಂತಹ ಸರ್ಕಾರ ಟ್ಯಾಕ್ಸಿ ಸೇವೆಗೂ ಕೈ ಇಡ್ತಾ ಇದೆ. ಆ್ಯಪ್ ತರೋ ನಿಟ್ಟಿನಲ್ಲಿ ಕೆಲಸ ಆರಂಭಿಸಿದೆ. ಕಳೆದ ತಿಂಗಳು ಅಂದರೆ 2023 ಡಿಸೆಂಬರ್ 27ನೇ ತಾರೀಕು ಕರ್ನಾಟಕ ಸಾರಿಗೆ ಇಲಾಖೆ 12 ಸದಸ್ಯರ ಸಮಿತಿಯನ್ನು ರಚನೆ ಮಾಡಿದೆ. ಈ ಸಮಿತಿ ಸರ್ಕಾರದ ಅಗ್ರಿಗೇಟರ್ ಆ್ಯಪ್ ಅನ್ನು Public Private Partnership Model ಮೇಲೆ ಡೆವಲಪ್ ಮಾಡೋ ಬಗ್ಗೆ ಡೀಟೇಲ್ ಆಗಿ ಅಧ್ಯಯನ ಮಾಡಿ ರಿಪೋರ್ಟ್ ಕೊಡ್ತಾರೆ. ಈ ತಿಂಗಳ ಅಂತ್ಯದ ವೇಳೆಗೆ ವರದಿ ಸರ್ಕಾರದ ಕೈ ಸೇರುತ್ತೆ. ಬಳಿಕ ಸರ್ಕಾರ ಇದನ್ನೆಲ್ಲ ಫೈನಲ್ ಮಾಡುತ್ತೆ. ಅಂಪೈರ್ ಆಗಿ ಅಂದ್ರೆ ಆಟ ಆಡ್ತೀನಿ ಅಂತ ಇದೆ ಸರ್ಕಾರ. ಸ್ನೇಹಿತರೆ, ಸರ್ಕಾರಕ್ಕೆ ಈ ರೀತಿ ಟ್ಯಾಕ್ಸಿ ಬಿಸ್ನೆಸ್ ಶುರು ಮಾಡಬೇಕು ಅನ್ನೋ ಐಡಿಯಾ ಬರೋಕೆ ಕಾರಣ ಕಳೆದ ವರ್ಷ Ola Uber ಚಾಲಕರು ಹಾಗೂ ಗ್ರಾಹಕರ ನಡುವೆ ಆದ ತಿಕ್ಕಾಟ. Uber, Ola ಆ್ಯಪ್ಗಳು ಹೆಚ್ಚಿನ ಸರ್ವಿಸ್ ಚಾರ್ಜ್ ಹಾಕ್ತಾರೆ, ಹೈ ಕಮಿಷನ್ ತಗೊಳ್ತಾರೆ ಅಂತ ಗಲಾಟೆ ಆಯಿತು. ಇದನ್ನು ನೋಡಿದ ಸರ್ಕಾರ ಐಡಿಯಾ, ನಾನೇ ಒಂದು ಆ್ಯಪ್ ಓಪನ್ ಮಾಡಿದ್ರೆ ಹೇಗೆ ಅಂತ ಆ ಕಡೆ ಕೇಳಿದೆ. ರೆಗ್ಯುಲೇಟರ್ ಅಥವಾ ಅಗ್ರಿಗೇಟರ್? ಸರ್ಕಾರ ಹೀಗೆ ಎಲ್ಲದರಲ್ಲೂ ನಂದು ಒಂದು ಇರಲಿ ಅಂತ ಮೂಗು ತೂರಿಸೋದನ್ನ ಅರ್ಬನ್ ಮೊಬಿಲಿಟಿ ತಜ್ಞರು ಟೀಕಿಸಿದ್ದಾರೆ. ಉದಾಹರಣೆಗೆ ಸತ್ಯ ಆರಿಕುತರಮ್ಮನವರು ಇವರೇನು ಹೇಳಿದ್ದಾರೆ ಅಂದ್ರೆ, ಸರ್ಕಾರ ಅಗ್ರಿಗೇಟರ್ ಆ್ಯಪ್ ಅನ್ನ ಡೆವಲಪ್ ಮಾಡ್ತಿರೋದು ಪೂರ್ವಾಪರ ಯೋಚನೆ ಮಾಡದೆ ಆತುರದಲ್ಲಿ ತಗೊಂಡ ನಿರ್ಧಾರ. ಅದರ ಬದಲು ಸರ್ಕಾರ ರೆಗ್ಯುಲೇಟರ್ ಆಗಿ ಅಂದ್ರೆ ನಿಯಮಗಳನ್ನ ಜಾರಿಗೆ ತರೋ ಒಂದು ಬಾಡಿಯಾಗಿ ಕೆಲಸ ಮಾಡಬೇಕಿತ್ತು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಸರ್ಕಾರದ ಕೆಲಸ ಆ್ಯಪ್ ಡೆವಲಪ್ ಮಾಡಿಕೊಂಡು ನಡೆಸೋದಲ್ಲ, ಅದು ನಿಯಮಗಳನ್ನ ರೂಪಿಸಿ ಜಾರಿಗೆ ತರೋ ಕೆಲಸವನ್ನ ಮಾಡಬೇಕು. ಈ ಹಿಂದೆ ಇದ್ದ ಸಾರಿಗೆ ಕಮಿಷನರ್ ಆ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ರು, ಅದು ಸರಿಯಾದ ರೀತಿ ಕೂಡ ಹೌದು. ಪ್ರಸ್ತುತ ಸರ್ಕಾರ ಕೂಡ ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದನ್ನ ಸ್ಟಾಪ್ ಮಾಡಬೇಕು. ಸರ್ಕಾರ ರೆಗ್ಯುಲೇಟರ್ ಹಾಗೂ ಅಗ್ರಿಗೇಟರ್ ಎರಡೂ ಆಗೋಕೆ ಸಾಧ್ಯ ಇಲ್ಲ. ಸರ್ಕಾರ ಈ ಥರದೆಲ್ಲ ಮಾಡೋದನ್ನು ಬಿಟ್ಟು ಆಲ್ರೆಡಿ ಹೈಕೋರ್ಟಲ್ಲಿ ಅಗ್ರಿಗೇಟರ್ ರೂಲ್ಗಳಿಗೆ ಸಂಬಂಧಪಟ್ಟಂತೆ ಅವುಗಳ ಲಿಗಾಲಿಟಿಗೆ ಸಂಬಂಧಪಟ್ಟಂತೆ ಏನು ವಾದ ವಿವಾದ ನಡೀತಾ ಇದೆ ಅದ್ರ ಬಗ್ಗೆ ಫೋಕಸ್ ಮಾಡಬೇಕು. ಅಗ್ರಿಗೇಟರ್ ರೂಲ್ಗಳನ್ನು ಮಾಡಿಟ್ರೆ ಆಗಲ್ಲ, ಟೈಮ್ ಟು ಟೈಮ್ ಅದನ್ನು ಅಪ್ಡೇಟ್ ಮಾಡಿ ಅವು ಜಾರಿಯಾಗುವಂತೆ ಮಾನಿಟರ್ ಮಾಡೋದು ಸರ್ಕಾರದ ಮೊದಲ ಫೋಕಸ್ ಆಗಿರಬೇಕು ಅಂತ ಟೀಕೆ ಮಾಡಿದ್ದಾರೆ. ಸ್ನೇಹಿತರೆ, ಸರ್ಕಾರ ಇನ್ನೂ ಕೂಡ ಈ ಆ್ಯಪ್ ಹಿಂಗಿಂಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಬಹಿರಂಗವಾಗಿ ಹೇಳಲಿಲ್ಲ. ಆದರೆ ಆ್ಯಪ್ ತರ್ತೀವಿ, ಅಗ್ರಿಗೇಟರ್ ಆ್ಯಪ್ ತರ್ತೀವಿ, ಪ್ರೈವೇಟ್ ಪಾರ್ಟ್ನರ್ಶಿಪ್ನಲ್ಲಿ ನಾನ್ ಪ್ರಾಫಿಟ್ ಇರುತ್ತೆ ಅಂತ ಅಷ್ಟೇ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಒಂದು ಕ್ಲಾರಿಟಿಗೆ ಬರೋಕ್ಕೆ ಇನ್ನೂ ಟೈಮ್ ಇದೆ. ಅವರಿಗೆ ನಮ್ಮ ಯಾತ್ರಿ ಅಂತ ಒಂದು ಆ್ಯಪ್ ಇದೆಯಲ್ಲ, ಅದು ಬೆಸ್ಟ್ ಮಾಡೆಲ್ ಆಗುತ್ತೆ ನೋಡಿ. ಆಟೋ ರಿಕ್ಷಾ ಯೂನಿಯನ್ ಅವರು ಅವರೇ ಆ್ಯಪ್ ಮಾಡ್ಕೊಂಡಿದ್ದಾರೆ, ಅವರೇ ಲಾಂಚ್ ಮಾಡಿದ್ದಾರೆ. ನಂದನ್ ನಿಲೇಕಣಿ ಅಂತವರು ಅದಕ್ಕೆ ಸಹಾಯ ಮಾಡಿದ್ದಾರೆ. ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಆಟೋದವ್ರಿಗೂ ಪ್ರಯಾಣಿಕರಿಗೂ ಅನುಕೂಲ ಆಗ್ತಾ ಇದೆ. ಆರಂಭದಲ್ಲಿ ತುಂಬ ಜನ ನಮ್ಮ ಯಾತ್ರಿ ಆ್ಯಪಿಗೆ ಬೈದರು, ಆದರೆ ನಾವು ಇದುವರೆಗೆ ಆ ಜನ ಬೈದ್ಮೇಲೂ ಕೂಡ ಮತ್ತೊಂದು ಸಲ ಟೆಸ್ಟ್ ಮಾಡಿ ನೋಡಿದ್ವಿ. ಇದುವರೆಗೂ ಒಂದು 30-40 ಬಾರಿ ನಾವು ಟೆಸ್ಟ್ ಮಾಡಿ ನೋಡಿದ್ವಿ. ಪ್ರತಿ ಸಲ ಎಫೆಕ್ಟಿವ್ ಆಗಿ, ಎಫಿಷಿಯೆಂಟ್ ಆಗಿ ನಮ್ಮ ಯಾತ್ರಿ ವರ್ಕ್ ಆಗ್ತಾ ಇದೆ. ಯಾವ ಮಟ್ಟಿಗೆ ಅಂತ ಹೇಳಿದ್ರೆ, ನಾವು ಅದರಲ್ಲಿ ಚೆಕ್ ಮಾಡಿ ನೋಡಿದ್ವಿ, ಒಂದು ವಸ್ತು ಬಿಟ್ಟು ಬಂದರೆ ಅದು ಯಾವ ರೀತಿ ಅದಕ್ಕೆ ಅಪ್ರೋಚ್ ಮಾಡ್ಬೋದು ಅಂತ. Ola ಊಬರ್ಗಳಿಗಿಂತ ಕ್ವಿಕ್ ಆಗಿ ಇಲ್ಲಿ ವರ್ಕ್ ಆಗುತ್ತೆ. ಟ್ರಿಪ್ ಮುಗಿದ ತಕ್ಷಣ ಅಲ್ಲೇ ಹೆಲ್ಪ್ ಸೆಕ್ಷನ್ಗೆ ಹೋಗಿ ನಾನೇನೋ ಬಿಟ್ಟಿದ್ದೀನಿ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಯಾತ್ರೆಯಲ್ಲಿ ಇಮಿಡಿಯೇಟ್ ಆಗಿ ಕಾಲ್ ನೇರವಾಗಿ ಆಟೋದ ಡ್ರೈವರ್ಗೇನೆ ಹೋಗುತ್ತೆ. ಅವರು ರಿಸೀವ್ ಮಾಡ್ತಾರೆ, ನಿಮ್ಮ ಗಾಡೀಲಿ ನಾವು ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರು ಅದನ್ನು ತಂದು ಕೊಡ್ತಾರೆ. ಆ ರೀತಿಯ ಕೆಲಸಗಳಾಗಿದೆ. ಡ್ರೈವರ್ ರಿಸೀವ್ ಮಾಡಿದಾಗ ನಿಮ್ಮ ಆಟೋದಲ್ಲಿ ನಾವು ಇಂತಿಂಥ ಒಂದು ಬ್ಯಾಗ್ ಬಿಟ್ಟಿದ್ದೀವಿ, ಈ ಥರ ಡಾಕ್ಯುಮೆಂಟ್ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರು ದೂರ ಹೋಗಿದ್ರೆ ವಾಪಸ್ ಬರೋದಕ್ಕೆ ನಿಮಗೆ ಚಾರ್ಜಸ್ ಕೇಳ್ಬೋದು, ಹತ್ತಿರ ಇದ್ರೆ ಹಾಗೆ ತಂದು ಕೊಟ್ಟು ಹೋಗ್ತಾರೆ. ಈ ರೀತಿ ಆಗಿದೆ. ನಾವು ಇದನ್ನು ಪ್ರಾಕ್ಟಿಕಲಿ ಎಕ್ಸ್ಪೆರಿಮೆಂಟ್ ಕೂಡ ಮಾಡಿ ನೋಡಿದ್ದೀವಿ. ಸೊ ಈ ನಮ್ಮ ಯಾತ್ರೆ ಆ್ಯಪ್ ಇದೆಯಲ್ಲ, ಲಾಸ್ಟ್ ಟೈಮ್ ನಾವು ಇದ್ರ ಬಗ್ಗೆ ಮಾಡಿ ನೋಡ್ರಪ್ಪ ಇದು ಉಪಯೋಗ ಆಗುತ್ತೆ ಅಂತ ಹೇಳಿ ಜನಕ್ಕೆ ಮಾಹಿತಿಯನ್ನು ಕೊಟ್ಟಾಗ, ಓ ಇದು ಕಮರ್ಷಿಯಲ್ ಕೊಲಾಬ್ರೇಷನ್. ಯಾವ ಕಮರ್ಷಿಯಲ್ ಕೊಲಾಬ್ರೇಷನ್ ಇಲ್ಲ, ಆಟೋ ಡ್ರೈವರ್ ಯೂನಿಯನ್ ಅವ್ರು ಮಾಡ್ಕೊಂಡಿರೋ ಆ್ಯಪ್ ಅದು, ಯಾವುದೋ ಪ್ರೈವೇಟ್ ಕಂಪ್ನಿದಲ್ಲ ಅದು. ಪ್ರೈವೇಟ್ನವ್ರಿಗೆ ಹೆಲ್ಪ್ ಮಾಡಿದ್ದಾರೆ ಅಷ್ಟೇ. ಲಾಂಚ್ ಮಾಡಿರೋದು ಆಟೋ ಚಾಲಕರ ಯೂನಿಯನ್ ಅವರು, ಅವ್ರಿಗೆ ಅನುಕೂಲ ಆಗಲಿಕ್ಕೆ ಅವರು ಅದನ್ನು ಮಾಡ್ಕೊಂಡಿದ್ದಾರೆ. ಬಟ್ ಅದು ಎಫಿಷಿಯೆಂಟಾಗಿ ವರ್ಕ್ ಆಗ್ತಿದೆ. ತುಂಬ ಹತ್ತಿರದಲ್ಲಿ ಆಟೋ ಸಿಗುತ್ತೆ, ಆಟೋದವರು ಬೇಗ ಬರ್ತಾರೆ, ಪೇಮೆಂಟ್ ಕೂಡ ಇಮಿಡಿಯೇಟ್ಲಿ ಫೋನ್ಪೇ UPI ಮೂಲಕ ಅವ್ರಿಗೆ ಡೈರೆಕ್ಟಾಗಿ ಮಾಡಿಬಿಡೋದು, ಅವ್ರಿಗೂ ಕೂಡ ಇಮಿಡಿಯೇಟ್ಲಿ ದುಡ್ಡು ಸಿಗುತ್ತೆ. ಈ ರೀತಿದೆಲ್ಲ ಅಡ್ವಾಂಟೇಜಸ್ ಇದೆ ನಮ್ಮ ಯಾತ್ರೆಯಲ್ಲಿ. ಸೊ ಅದೇ ಮೆಥಡನ್ನು ರಾಜ್ಯ ಸರ್ಕಾರ ಕೂಡ ಫಾಲೋ ಮಾಡಿ ಜಸ್ಟ್ ಒಂದು ಫೆಸಿಲಿಟೇಟರ್ ಥರ ಅಥವಾ ಒಂದು ವ್ಯವಸ್ಥೆ ಮಾಡಿಕೊಡೋರ ಥರ ಅಷ್ಟೇ ರೋಲ್ ಆದರೆ ತೊಂದರೆ ಇಲ್ಲ, ಗುಡ್ ಡಿಸಿಷನ್. ಅದು ಬಿಟ್ಟು ತಾನೇ ಆ್ಯಪ್ ನಡೆಸ್ತೀನಿ, ಆ ಬಿಸ್ನೆಸ್ ನಾನು ನಡೆಸ್ತೀನಿ, ಬಿಸ್ನೆಸ್ ಮ್ಯಾನ್ ಆಗ್ತೀನಿ ಅಂತ ಸರ್ಕಾರ ಹೊರಟ್ರೆ ಅದರಿಂದ ಇಡೀ ಉದ್ಯಮಕ್ಕೆ ಒಳ್ಳೇದಾಗೋದಿಲ್ಲ. ಸರ್ಕಾರ ಕೈ ಹಾಕ್ದಲ್ಲೆಲ್ಲ ಹಾಳಾಗೋದೇ ಜಾಸ್ತಿ ಈ ರೀತಿ ಬಿಸ್ನೆಸ್ ಕ್ಷೇತ್ರದಲ್ಲಿ. ಅದ್ರ ಬದಲು ಸರ್ಕಾರ ಫೆಸಿಲಿಟೇಟರ್ ಆಗಬೇಕು ಅಥವಾ ವೇದಿಕೆ ಒದಗಿಸಿಕೊಡೋ ಒಬ್ಬ ನ್ಯೂಟ್ರಲ್ ಪಾರ್ಟಿ ಆಗಬೇಕು. ತಾನು ಬಿಸ್ನೆಸ್ನಲ್ಲಿ ಕಾಂಪಿಟೇಟರ್ ಆಗಕ್ಕೆ ಹೋಗಬಾರ್ದು. ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಒದಗಿಸಿಕೊಡೋ ವ್ಯವಸ್ಥಾಪಕ ಸರ್ಕಾರ ಆಗಬೇಕು. ಈಗ ONDC ಅಂತ ಇದೆ. ONDC ಅಂದರೆ open network for digital commerce. ಕೇಂದ್ರ ಸರ್ಕಾರ ಈ ಒಂದು ಪ್ಲಾಟ್ಫಾರ್ಮ್ ಡೆವಲಪ್ ಮಾಡ್ತಾ ಇದೆ. ಇದು ಡಿಜಿಟಲ್ ಜಗತ್ತಲ್ಲಿ ಡಿಜಿಟಲ್ ಕಾಮರ್ಸ್ನಲ್ಲಿ ಫ್ಲಿಪ್ಕಾರ್ಟ್, ಅಮೆಝಾನ್ ಈ ರೀತಿ ಕೆಲವೇ ಕೆಲವು ಪ್ಲೇಯರ್ಗಳ ಮೊನೋಪೊಲಿ ಆಗಿ ಹೋಗಿದೆ. ಎಲ್ಲರಿಗೂ ಮುಕ್ತ ಅವಕಾಶ ಬೇಕು ಅಂತ ಇದನ್ನು ಓಪನ್ ಮಾಡಿದ್ದಾರೆ. ಇದರಲ್ಲಿ ಸಣ್ಣ ಸಣ್ಣ ಅಂಗಡಿಯವರಿಂದ ಹಿಡಿದು ದೊಡ್ಡ ದೊಡ್ಡ ಕಂಪನಿಗಳ ತನಕ ಯಾರು ಬೇಕಾದರೂ ಸೆಲ್ಲರ್ ಆಗ್ಬೋದು, ಬೈಯರ್ ಆಗಬಹುದು. ಯಾವ ಮಟ್ಟಿಗೆ ಅಂದರೆ ಇದರಲ್ಲಿ ಆ ಸ್ವಿಗ್ಗಿ, ಝೊಮ್ಯಾಟೊ, ಫ್ಲಿಪ್ಕಾರ್ಟ್, ಅಮೆಝಾನ್ ಅವರು ಕೂಡ ಇದರಲ್ಲಿ ಹೋಗಿ ಕಾಂಪೀಟ್ ಮಾಡ್ಬೋದು, ಅವರು ಕೂಡ ಇದರಲ್ಲಿ ಪಾಲ್ಗೊಳ್ಬೋದು, ಅವರು ಕೂಡ ಇದರಲ್ಲಿ ಸೆಲ್ಲರ್ ಮತ್ತು ಬೈಯರ್ ಆಗಬಹುದು. ಸೊ ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ಸರ್ಕಾರ ಇಲ್ಲಿ ಫೆಸಿಲಿಟೇಟರ್ ಆಯಿತು, ವ್ಯವಸ್ಥಾಪಕ ಅಷ್ಟೇ ಆಯಿತು. ಸರ್ಕಾರ ಬಿಸ್ನೆಸ್ ಮ್ಯಾನ್ ಆಗಲಿಲ್ಲ ಇಲ್ಲಿ. ಸೊ ಈಗ ರಾಜ್ಯ ಸರ್ಕಾರ ಕೂಡ ಇದೇ ONDCಯನ್ನು ಕೂಡ ಯೂಸ್ ಮಾಡಿಕೊಂಡು ಮಾಡಬಹುದು. ಹೇಳೋಕ್ಕಾಗಲ್ಲ, ಬೆನಿಫಿಟ್ ಆಫ್ ಡೌಟ್ ಕೊಡಬೇಕು. ಇನ್ನೂ ಕೂಡ ಅವರು ಇದೇ ರೂಪುರೇಷೆಯಲ್ಲಿ ಬರುತ್ತೆ ಅಂತ ಹೇಳಲಿಲ್ಲ. ಜಸ್ಟ್ ಅಗ್ರಿಗೇಟರ್ ಆ್ಯಪ್ ಬರುತ್ತೆ, ಸರ್ಕಾರ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಮಾಡುತ್ತೆ ಅಂತ ಅಷ್ಟೇ ಹೇಳಿದ್ದಾರೆ. ಸೊ ನಮ್ಮ ಸಲಹೆ ಏನು ಅಂದರೆ, ನೀವು ಬಿಸ್ನೆಸ್ ಮಾಡೋಕ್ಕೆಲ್ಲ ಇಳಿಬೇಡಿ, Ola Uber ಜೊತೆ ನೀವು ಕಾಂಪಿಟೇಟರ್ ಕಂಪನಿಯಾಗಿ ಫೈಟ್ ಮಾಡೋಕ್ಕೆಲ್ಲ ಹೋಗಬೇಡಿ. ಎಲ್ಲರಿಗೂ ಮುಕ್ತ ಅವಕಾಶ ಕೊಡುವಂಥ ಒಂದು ವೇದಿಕೆಯನ್ನು ಒದಗಿಸಿಕೊಡೋ ಪ್ರಯತ್ನವನ್ನು ಮಾಡ್ಬೋದು. ನಮ್ಮ ಯಾತ್ರೆ ಆ್ಯಪ್ ಬೆಸ್ಟ್ ಮಾಡೆಲ್ ಆಗ್ಬೋದು. ಕ್ಯಾಬ್ಗೂ ಕೂಡ ಆ ರೀತಿ ಏನಾರು ಮಾಡಬೇಕು ಅಂತ ನೀವು ಹೊರಟಿದ್ರೆ ಅಲ್ಲಿ ಆಟೋ ರಿಕ್ಷಾ ಡ್ರೈವರ್ ಯೂನಿಯನ್ ಅವರು ಮಾಡ್ಕೊಂಡಿದ್ದಾರೆ. ಇಲ್ಲಿ ನೀವು ಕ್ಯಾಬ್ ಯೂನಿಯನ್ ಅವರಿದ್ರೆ ಅವ್ರ ಹತ್ರ ಮಾಡಿಸ್ಕೋಬೋದು, ಅವ್ರಿಗೆ ಹೆಲ್ಪ್ ಮಾಡ್ಬೋದು. ಅಥವಾ ಅವ್ರಿಗೆ ಅಷ್ಟೊಂದು ಸಂಘಟಿತರಾಗಿ ಅವ್ರು ಮಾಡೋಕ್ಕಿನ್ನೂ ಮುಂದಾಗಿಲ್ಲ ಅಂದರೆ ನೀವು ಪ್ರೈವೇಟ್ನವ್ರ ಜೊತೆ ಸೇರಿಕೊಂಡು ಆ ರೀತಿದೊಂದು ವೇದಿಕೆನ ಒದಗಿಸಿಕೊಟ್ಟು ಸುಮ್ಮನೆ ಬಿಟ್ಬಿಡ್ಬೋದು. ಆಮೇಲೆ ಅವರು ಕಾಂಪೀಟ್ ಮಾಡಬೇಕು ಈ ಥರ ಎಲ್ಲ ಮಾರ್ಕೆಟ್ ಪ್ಲೇಯರ್ಸ್ ಒಂದಿಗೆ. ಅಲ್ಟಿಮೇಟ್ಲಿ ಮಾರ್ಕೆಟ್ ಡಿಸೈಡ್ ಮಾಡಬೇಕು ಯಾರು ಬೆಸ್ಟ್ ಸರ್ವಿಸನ್ನು ಕೊಡ್ತಾ ಇದ್ದಾರೆ ಅಂಥೇಳಿ. ಅದು ಚಾಲಕರಿಗಾಗಿರ್ಬೋದು ಅಥವಾ ಪ್ಯಾಸೆಂಜರ್ಸ್ಗಾಗಿರ್ಬೋದು. ಪ್ಯಾಸೆಂಜರ್ಸ್ ಅವರು ಡಿಸೈಡ್ ಮಾಡ್ತಾರೆ ನನಗೆ ಎಲ್ಲಿ ಬೆಸ್ಟ್ ಪ್ರೈಸ್ಗೆ ಬೆಸ್ಟ್ ಸರ್ವಿಸ್ ಸಿಗ್ತಾ ಇದೆ ಅಂಥೇಳಿ. ಆಟೋ ಚಾಲಕರು ಕೂಡ ಅಷ್ಟೇ, ಅವರು ಡಿಸೈಡ್ ಮಾಡ್ತಾರೆ ನಾನು ಇಂಡಿಪೆಂಡೆಂಟಾಗಿ ಗಾಡಿ ಓಡಿಸ್ಬೇಕಾ, ಇಂಡಿವಿಜುವಲ್ ಆಗಿ ನಾನೇ ಬಾಡಿಗೆ ಹುಡುಕಿ ಮಾಡಬೇಕಾ, ಅಥವಾ ಆ್ಯಪ್ಗಳಲ್ಲಿ ನನಗೆ ಲಾಭ ಇದೆಯಾ, ಆ್ಯಪ್ಗಳಲ್ಲಿ ಯಾವ ಆ್ಯಪ್ನಲ್ಲಿ ಲಾಭ ಇದೆ, ಅದನ್ನು ಆಟೋ ಚಾಲಕರು ಅಥವಾ ಕ್ಯಾಬ್ ಚಾಲಕರು ಅವರು ಡಿಸೈಡ್ ಮಾಡಬೇಕು. Ultimately market should decide, market ನಿರ್ಧಾರ ಮಾಡಬೇಕು ಈ ಮುಕ್ತ ಕಾಂಪಿಟೇಷನ್ನಲ್ಲಿ ಯಾರು ಉಳ್ಕೊಳ್ತಾರೆ ಯಾರು ಉಳ್ಕೊಳ್ಳಲ್ಲ ಅಂತ. ತೀರಾ ದುಡ್ಡಿದ್ದಂಥ ದೊಡ್ಡ ಕಂಪನಿಗಳು ಮೊನೋಪಲಿ ಆಗಿಬಿಟ್ರೆ ಅವ್ರ ಜೊತೆ ಕಾಂಪೀಟ್ ಮಾಡೋದು ಹೆಂಗೆ ಅನ್ನೋ ಪ್ರಶ್ನೆ ನೀವು ಕೇಳ್ಬೋದು. ಅದಕ್ಕೋಸ್ಕರನೇ ಹೇಳ್ತಾ ಇರೋದು ONDC ಅಂತ ಪ್ಲಾಟ್ಫಾರ್ಮ್ ಇದೆ. ಅದರಲ್ಲಿ ದೊಡ್ಡ ಮಿಂತ್ರಾನೂ ಪಾಲ್ಗೊಳ್ಬೋದು, ಅಮೆಝಾನು ಪಾಲ್ಗೊಳ್ಬೋದು, ಪೇಟಿಎಮ್ಮು ಪಾಲ್ಗೊಳ್ಬೋದು, ಚಹಾ ಮಾರ್ತಿರುವಂಥ ಶೆಟ್ರು ಕೂಡ ಅದರಲ್ಲಿ ಅವರು ಒಬ್ಬ ಸೆಲ್ಲರ್ ಆಗ್ಬೋದು, ಅಥವಾ ನೀವು ಕೂಡ ಒಬ್ಬ ಬೈಯರ್ ಅಥವಾ ಸೆಲ್ಲರ್ ಆಗ್ಬೋದು. ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ಮಾನೋಪಲಿಯನ್ನು ಹೊಡೆದು ಹಾಕೋಕೆ ಅಥವಾ ಏಕಸ್ವಾಮ್ಯವನ್ನು, ಬಿಗ್ ಪ್ಲೇಯರ್ಸ್ ಆಟವನ್ನು, ಅವರ ಒಂದು ಪವರನ್ನು ಡೌನ್ ಮಾಡೋಕ್ಕಂತಲೇ ತಂದಿರೋ ಈ ONDCಯಲ್ಲಿ ಈಗ ಅದೇ ಬಿಗ್ ಪ್ಲೇಯರ್ಸ್ ಕೂಡ ನಾವು ಇದಕ್ಕೆ ಸೇರ್ಕೊಂಡು ಬಿಸ್ನೆಸ್ ಮಾಡ್ತೀವಿ ಅಂತ ಎಲ್ಲರೂ ಸೇರಿ ಆ ಪ್ಲಾಟ್ಫಾರ್ಮನ್ನು ಸ್ಟ್ರೆಂಥನ್ ಮಾಡ್ತಿದ್ದಾರೆ. ಈ ನಮ್ಮ ಯಾತ್ರೆ ಆ್ಯಪ್ ಹೇಳಿದ್ವಲ್ಲ, ಅವರು ಕೂಡ ONDCಯೊಂದಿಗೆ ಟೈಅಪ್ ಆಗಿದ್ದಾರೆ. ಸೊ ರಾಜ್ಯ ಸರ್ಕಾರ ತರ್ತಿರುವಂಥ ಈ ಆ್ಯಪ್ ಕೂಡ, ಈ ಕ್ಯಾಬ್ಗೆ, ಟ್ಯಾಕ್ಸಿಗೆ ಸಂಬಂಧಪಟ್ಟಂಥ ಆ್ಯಪ್ ಕೂಡ ನಮ್ಮ ಯಾತ್ರಿ ಮಾಡೆಲ್ನಲ್ಲೂ ಹೋಗ್ಬೋದು, ಅಥವಾ ತಾನೇ ಆ್ಯಪ್ ಮಾಡ್ಕೊಡ್ತೀನಿ ಅಂದರೆ ಇವರು ಕೂಡ ಆ್ಯಪ್ ಮಾಡ್ಕೊಡ್ಬೋದು. ONDCಯನ್ನು ಕೂಡ ಅವರು ಯೂಸ್ ಮಾಡ್ಕೋಬೋದು. ಅದು ಬಿಟ್ಟು ಸರ್ಕಾರ ನಾನೇ ಒಂದು ಕಂಪನಿ ಆಗ್ತೀನಿ, ನಾನು ಒಬ್ಬ ವ್ಯವಸ್ಥಾಪಕನ ಬದಲಾಗಿ ನಾನೊಬ್ಬ ಪ್ರತಿಸ್ಪರ್ಧಿಯಾಗಿ ಕಾಂಪೀಟ್ ಮಾಡ್ತೀನಿ ಅಂತ ಬಂದರೆ ಸರ್ಕಾರ ರೂಲ್ಸ್ ಮಾಡೋರು ಅವರೇ, ಆಟದ ನಿಯಮಗಳನ್ನು ಬರೆಯೋದು ಅವರೇ, ಪ್ಲೇಯರು ಅವರೇ ಅಂತ ಆಗ್ಬಿಡುತ್ತೆ. ಅದು ಸಾಕಷ್ಟು ಓಪನ್ ಮಾರ್ಕೆಟ್ ಫಿಲಾಸಫಿಗೆ ವಿರುದ್ಧವಾಗಿ ಹೆಜ್ಜೆ ಇಟ್ಟಂಗಾಗುತ್ತೆ. ಇದರಿಂದ ಇನ್ನೂ ಒಂದು ಲಾಸ್ ಆಗಬಹುದು, ಇನೋವೇಷನ್ಗೆ ದೊಡ್ಡ ಪೆಟ್ಟು ಬೀಳ್ಬೋದು. ನಾವೇನೋ ಒಂದು ಕಷ್ಟಪಟ್ಟು ಇನೋವೇಷನ್ ಮಾಡ್ತೀವಿ, ಏನೋ ಮಾಡಿ ಕಂಪ್ನಿ ಕಟ್ತೀವಿ, ಅದೊಂಚೂರು ಲಾಭಕ್ಕೆ ಬರುವಷ್ಟರಲ್ಲಿ ಇವ್ರ ಕಣ್ಣು ಬೀಳುತ್ತೆ. ಸರ್ಕಾರ ಬಂದು ಅವರ ಸಾರ್ವಭೌಮ ಅನ್ನೋ ಪವರನ್ನು ಬಳಸಿ ಅವರೇ ಅದನ್ನು ಮಾಡಿಕೊಂಡು ನಮ್ಮ ತಲೆಗೆ ಹೊಡಿತಾರೆ ಅನ್ನೋ ಒಂದು ಮೆಸೇಜ್ ಪಾಸ್ ಆದರೆ ಇನೋವೇಷನ್ ಮಾಡಿ ಹೊಸ ಹೊಸ ಸ್ಟಾರ್ಟಪ್ಗಳನ್ನು ಮಾಡೋ ಉತ್ಸಾಹನೇ ಕರಗಿ ಹೋಗುವ ಸಾಧ್ಯತೆ ಕೂಡ ಇರುತ್ತೆ. ಆ ರೀತಿ ಅಪಾಯ ಕೂಡ ಇರುತ್ತೆ. ಹೀಗಾಗಿ ಇದೊಂದು ಕ್ಷೇತ್ರ ಅಂತಲ್ಲ, ಯಾವುದೇ ಕ್ಷೇತ್ರ ಆದರೂ ಕೂಡ ಸರ್ಕಾರ ಪಾಲಿಸಿ ಮೇಕರ್ ಆಗಿ ಎಲ್ಲವನ್ನ ಬ್ಯಾಲೆನ್ಸಲ್ಲಿ ತೆಗೆದುಕೊಂಡು ಹೋಗುವ ವ್ಯವಸ್ಥಾಪಕ ಆಗಬೇಕೇ ಹೊರತು ತಾನೇ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಇತರ ಬಿಸ್ನೆಸ್ಗಳಿಗೆ ಸರ್ಕಾರ ಆಗಿ ದೈತ್ಯ ಶಕ್ತಿಯೊಂದಿಗೆ ಕಾಂಪೀಟ್ ಮಾಡಕ್ಕೆ ಬರ್ತೀನಿ ಅಂತ ಹೋಗೋದು ಸೂಕ್ತ ಆಗಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.